Hi dear family, welcome to Aishwarya Channel. ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಲ್ದಿ ಹಾಗೂ ಸಮ್ಮರ್ ಡ್ರಿಂಕ್ ಮತ್ತು detox ಡ್ರಿಂಕ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಶೋ ಮಾಡ್ತಾ ಇದ್ದೀನಿ. ಒಂದು ಕಪ್ಪಷ್ಟು ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂಥ ಸೌತೆಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಶೋ ಮಾಡ್ತಾ ಇದ್ದೀನಿ ನಾನು ನಿಮಗೆ. ಇದಾದಮೇಲಿಂದ 2 ನಿಂಬೆಹಣ್ಣನ್ನು ಕಟ್ ಮಾಡಿ ಅದರ ರಸನ ತೆಗೆದಿಟ್ಕೊಂಡಿದ್ದೀನಿ. 1 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಹಾಗೆ 1 ಇಂಚಷ್ಟು ಹಸಿ ಅರಿಶಿನ ತೊಗೊಂಡಿದ್ದೀನಿ. ಹಸಿ ಅರಿಶಿನ ಅಂತ ಕೇಳಿದ್ರೆ ಕೊಡ್ತಾರೆ. ಕಾಲು ಸ್ಪೂನಷ್ಟು ಪೆಪ್ಪರ್, ಹಾಗೆ 2 ಆಮ್ಲನ ಸಣ್ಣದಾಗಿ ಕಟ್ ಮಾಡಿ ಚಂಕ್ಸ್ ಥರ ತೊಗೊಂಡಿದ್ದೀನಿ. ಆಮೇಲಿಂದ ಒಂದು 20 ಕರ್ಬೇವಿನ ಎಲೆನ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನಂದರೆ, ನಾನಿಲ್ಲೊಂದು ಮಿಕ್ಸರ್ ಜಾರ್ನ ತೊಗೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ರುಬ್ಬುವಂಥ ಮಿಕ್ಸರ್ ಜಾರ್ನ ತೊಗೊಳ್ಳಿ. ಈಗ ಇದಕ್ಕೆ ನಾನು ಆಗಲೇ ತೋರಿಸಿದ್ದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೌತೆಕಾಯಿ, ಶುಂಠಿ, ನಿಂಬೆ ರಸ, ಅರಿಶಿನ, ಪೆಪ್ಪರ್, ಆಮ್ಲ, ಹಾಗೆ ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಫೈನ್ ಪೇಸ್ಟ್ ಅಂದರೆ ಸಖತ್ತು ಸ್ಮೂತಾಗಿ ರೆಡಿ ಆಗುತ್ತೆ. ಒಂದು ಸತಿ ಈ ಥರ ನಾವು ನುಣ್ಣಗೆ ರುಬ್ಕೊಂಡ ಮೇಲಿಂದ ನೀರು ಹಾಕ್ದಂತೆ ಫಸ್ಟ್ ರುಬ್ಕೋಬೇಕು ನಾವು, ಇಲ್ಲಾಂದರೆ ರುಬ್ಸಲ್ಲ ಕ್ಲೀನಾಗಿ. ಸೌತೆಕಾಯಲ್ಲಿ ನೀರಿನ ಅಂಶ ಇರುತ್ತೆ, ಆಮ್ಲದಲ್ಲಿ ಮತ್ತು ಲೆಮನ್ ಜ್ಯೂಸ್ ಎಲ್ಲ ಹಾಕಿರ್ತೀವಿ. ಸೊ ನೆಕ್ಸ್ಟು ನಾನಿಲ್ಲಿ ನೀರಿನ ಪ್ರಮಾಣ ತೋರಿಸಿದ್ನಲ್ಲ, ನೀರನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಸತಿ ಇದನ್ನು ಸ್ಮೂತಾಗಿ ರುಬ್ಕೊಳ್ಳಿ. ಸೊ ಈಗ ನಮ್ಮ detox drink ತಯಾರಾಗಿದೆ. ನಿಮಗೆ ತೋರಿಸ್ತಾ ಇದ್ದೀನಿ. ಬೇಸಿಗೆ ಕಾಲದಲ್ಲಂತೂ ತುಂಬ ಮುಖ್ಯ. ಸಖತ್ತು ಬಿಸಿಲಿರೋದ್ರಿಂದ ಸೌತೆಕಾಯಿಯಿಂದ ಇನ್ನೂ ತಂಪಾಗುತ್ತೆ ನಿಮಗೆ. ಇದನ್ನು ರೆಗ್ಯುಲರಾಗಿ ತೊಗೊಳ್ಳಿ. ಬಾಡಿಲಿರುವಂಥ ಎಲ್ಲ ಟಾಕ್ಸಿನ್ಸ್ನ ಇದು ಕ್ಲೀನ್ ಮಾಡುತ್ತೆ. ಸೊ ಇವಾಗ ತಯಾರಾಗಿದೆ ನಮ್ಮ detox drink. ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲ ಸೀಸನ್ನಲ್ಲೂ ಬಳಸ್ಬೋದಾಗಿರುವಂಥ ಒಂದು ಡ್ರಿಂಕ್ ಇದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೊರಗಡೆಯಿಂದ ತಂದು ಕುಡಿಯೋ ಡ್ರಿಂಕ್ಗಳು ಅಥವಾ ಜ್ಯೂಸ್ಗಳನ್ನ ಬಿಟ್ಟು ಈ ಡ್ರಿಂಕ್ಸ್ನ ಶುರು ಮಾಡಿದ್ರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಹೆಲ್ದಿ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ.